ನೀವು ನೋಡ್ತಿದ್ದೀರಾ TV 46 news Kannada. ನಾನು ಮೇಘನಾ ಲೋಕೇಶ್. ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ವತಿಯಿಂದ ಇಂದು ಪಟ್ಟಣದ ಹಳೆ ಮಾಧ್ಯಮಿಕ ಶಾಲಾ ಆವರಣದಲ್ಲಿ 79ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು.
ಧ್ವಜಾರೋಹಣ ನೆರವೇರಿಸಿ ಸಕಲೇಶಪುರ ವಿಭಾಗಕ್ಕೆ ನೂತನವಾಗಿ ನಿಯೋಜನೆಗೊಂಡಿರುವ ಉಪ ವಿಭಾಗಾಧಿಕಾರಿ HD Rajesh ಮಾತನಾಡಿ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಡುವಲ್ಲಿ ಅನೇಕ ಮಹನೀಯರು ತಮ್ಮ ಪ್ರಾಣತ್ಯಾಗ ಮಾಡಿದ್ದು, ಅವರ ಆದರ್ಶ ತತ್ವಗಳನ್ನು ಇಂದು ನಾವು ಅನುಸರಿಸಬೇಕಾಗಿದೆ ಎಂದರು. ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಶಾಸಕ ಮಂಜುನಾಥ್ ಮಾತನಾಡಿ, ಇಂದು ನಾವು 79ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ. ಆದರೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತರುವಲ್ಲಿ ಅನೇಕ ಮಹನೀಯರು ತಮ್ಮ ಪ್ರಾಣ ಬಲಿದಾನವನ್ನು ಮಾಡಿ ಇಂದು ಭಾರತ ಒಂದು ಅಭಿವೃದ್ಧಿ ಪಥದಲ್ಲಿ ಸಾಗುವ ದೇಶವಾಗಿ ಮುಂದುವರಿಯುತ್ತಿದೆ. ಇದಕ್ಕೆ ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಹೋರಾಟಗಾರರನ್ನು ನೆನೆಯಬೇಕು ಎಂದರು. ಕಾರ್ಯಕ್ರಮದಲ್ಲಿ ಪೊಲೀಸ್ ಇಲಾಖೆ ಮತ್ತು ವಿವಿಧ ಶಾಲಾ ಮಕ್ಕಳಿಂದ ಸ್ಕೌಟ್ಸ್ ಅಂಡ್ ಗೈಡ್ಸ್ ವತಿಯಿಂದ ಆಕರ್ಷಕ ಪಥಸಂಚಲನ ನಡೆಯಿತು. ಈ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ಮಾಡಲಾಯಿತು. ಮಳೆ ಸುರಿಯುತ್ತಿದ್ದರೂ ಲೆಕ್ಕಿಸದೆ ಶಾಲೆಯ ವಿದ್ಯಾರ್ಥಿಗಳು ದೇಶಭಕ್ತಿ ಗೀತೆಗಳು ಎಲ್ಲರನ್ನೂ ರಂಜಿಸಿದರು.
ಒಂದು ಸಂದರ್ಭದಲ್ಲಿ ನಾವು ಅನ್ಸ್ಕೋಬೇಕಾಗುತ್ತೆ. ನನಗೆ ಈಗ ತಹಸೀಲ್ದಾರ್ ಮೇಡಮ್ ಹೇಳಿದ್ರು, ಅವರಿಗೆ ಹೊಸದು ಅಂತ ಕಾಣುತ್ತೆ ಬಹುಶಃ ಈ ಮಳೆ. ಆದ್ರೆ ವರ್ಷ ವರ್ಷ ಇದೇ ರೀತಿಯಲ್ಲಿ ಕಾರ್ಯಕ್ರಮನ ನಾವು ಮಾಡ್ತೀವಿ. ಯಾಕೆಂದ್ರೆ ಈ ಭಾಗದಲ್ಲಿ ಅತಿ ಹೆಚ್ಚು ಮಳೆ ಬೀಳ್ತಕ್ಕಂಥ ಪ್ರದೇಶ. ನಮ್ಮಲ್ಲಿ ಬಿದ್ದ ಮಳೆಯಿಂದ, ಇಲ್ಲಿ ಹುಟ್ಟಿದ ನದಿಗಳಿಂದ ಈ ರಾಜ್ಯದ ಅರ್ಧ ಭಾಗದ ಜನತೆಗೆ ನೀರು ಕೊಡ್ತಕ್ಕಂಥ ನಾವು ಮೇಡಮ್ ಇರ್ತೀವಿ. ಇಲ್ಲಿ ಎತ್ತಿನಹೊಳೆ ಯೋಜನೆ ಪ್ರಾರಂಭ ಆಗಿದೆ. ನಾನು ನಿನ್ನೆ ಎತ್ತಿನಹೊಳೆ MD ಆಫೀಸಲ್ಲಿ ಕೂತ್ಕೊಂಡು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಸುಮಾರು 7 ಜಿಲ್ಲೆ 75 ಲಕ್ಷ ಜನಸಂಖ್ಯೆಗೆ, ಅಂದ್ರೆ ಈ ರಾಜ್ಯದ 10% ಜನಸಂಖ್ಯೆ ಇದ್ರೆ ನಾವು ಎತ್ತಿನೊಳೆ ನೀರಿಂದ ಇವತ್ತು ನೀರು ಕೊಡ್ಲಿಕ್ಕೆ ಹೊರಟಿದ್ದಾರೆ. ಹೇಮಾವತಿ ಇರ್ಬೋದು, ಯಗಚಿ ಇರ್ಬೋದು, ವಾಟೆಹೊಳೆ ಇರ್ಬೋದು, ನಮ್ಮಲ್ಲಿರ್ತಕ್ಕಂಥ ಹಲವಾರು ನದಿಗಳು ಇಲ್ಲಿ ಆದಂತ ಹೆಚ್ಚು ಮಳೆಯಿಂದ ನಾವು ಹಾಕಿದಂತ ಗೊಬ್ಬರ, ನಮ್ಮ ಬೆಳೆಗಳು ಎಲ್ಲವನ್ನು ತೊಳ್ಕೊಂಡು ಹೋಗಿ ಮುಂದಿನ ಜಿಲ್ಲೆಗಳಿಗೆ ನಾವು ಈ ಮಳೆಯನ್ನ ನಾವು ಈ ಮಳೆ ನೀರಲ್ಲಿ ಆಗ್ತಕ್ಕಂಥ ಅನಾಹುತಗಳನ್ನ ಅನುಭವಿಸಿ ಮುಂದಿನ ಜಿಲ್ಲೆಗಳಿಗೆ ನಾವು ನೀರನ್ನ ಕೊಡ್ತಕ್ಕಂಥ ಜನ. ನಮ್ ಜನ ಎಷ್ಟು ಒಳ್ಳೆಯವರು ಅಂತ ಹೇಳಿದ್ರೆ, ಯಾವ ಎತ್ತಿನೊಳೆ ಕಾಮಗಾರಿ ಆಗ್ತಕ್ಕಂಥ ಸಂದರ್ಭದಲ್ಲಿ ನಮ್ಗೆ ಎಷ್ಟೆಲ್ಲ ತೊಂದರೆಗಳಾದ್ರೂ ಕೂಡ ಯಾರು ಕೂಡ ವಿರೋಧ ಮಾಡಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಮುಂದಿನ ಜಿಲ್ಲೆಗಳಿಗೆ ಕುಡಿಲಿಕ್ಕೆ ನೀರು ಬೇಕು ಅಂತಕ್ಕಂಥ ಉದ್ದೇಶದಿಂದ ನಾವು ಇಲ್ಲಿಂದ ಧಾರಾಳವಾಗಿ ಕೊಟ್ಟಂತ ಜನಗಳು ನಮ್ಮ ಇಲ್ಲಿಯವರು. ಇವತ್ತು
ವೇದಿಕೆಯಲ್ಲಿ ಪುರಸಭಾ ಅಧ್ಯಕ್ಷೆ ಜ್ಯೋತಿ, ಉಪಾಧ್ಯಕ್ಷೆ ಜರೀನಾ, ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿಯ ಅಧ್ಯಕ್ಷೆ ಸುಪ್ರೀತಾ, ಕ್ಷೇತ್ರ ಶಿಕ್ಷಣಾಧಿಕಾರಿ ಪುಷ್ಪ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಗಂಗಾಧರ್, ಡಿಒಎಸ್ಪಿ ಪ್ರಮೋದ್ ಕುಮಾರ್, ಪುರಸಭಾ ಮುಖ್ಯ ಅಧಿಕಾರಿ ಮಹೇಶ್ವರಪ್ಪ ಇತರರು ಇದ್ದರು. MB Umesh, TV 46 news Kannada, Sakleshpur.
You are watching TV 46 News Kannada.